ಎಷ್ಟ್ ದಿನ ಅಂತ ಮಳೆಯಿಂದ ತಪ್ಪಿಸ್ಕೊಂಡಿರ್ತೀರ? ಮಳೆ ಅಂದ್ರೆ ಪ್ರೀತಿ, ಪ್ರೀತಿ ಅಂದ್ರೆ ಮಳೆ. ಚಾಲೆಂಜ್ ಮಾಡ್ತೀನಿ, ನಿಮ್ಗೂ ಪ್ರೀತಿ ಅಂತ ಆದ್ರೆ ಮಳೆಯಲ್ಲಿ ನೆಂದೇ ನೆನಿತೀರಾ. ಈ ಮಳೆಯಲ್ಲಿ ನೆನಿತಾ ನೆನಿತಾ ಪ್ರೀತಿಸೋರ್ ಹೆಸರನ್ನ ಆಕಾಶ ನೋಡ್ಕೊಂಡು ಹೇಳೋ ಸುಖನೇ ಬೇರೆ.
ಪೀಕಲ್ಲಿ ಇಲ್ಲಿಂದ kemmannugundi ಒಂದ ಎಷ್ಟು ಕಿಲೋಮೀಟರ್ ಮಗ? ಒಂದ್ 2 ಕಿಲೋಮೀಟರ್. ತುಂಬಾ ಚೆನ್ನಾಗಿದೆ ವ್ಯೂಸ್. ನೀವೆಲ್ಲ ಆ ಕಡೆ ಎಲ್ಲ ನೋಡ್ಬೋದು. ನೋಡಿ ನೀವೇನೆ ಎಷ್ಟು ಚೆನ್ನಾಗಿ ಎಲ್ಲ ನೋಡಿ, ಪೂರ್ತಿ ಫಾಗು. ಇಲ್ಲೆಲ್ಲ ಯಾವಾಗ್ಲೂ ಅಷ್ಟೇ ಇದೆ ಗೆಸ್ಟ್ ಹೌಸು. ಇಲ್ಲಿ ಯಾವಾಗ್ಲೂ ಅಷ್ಟೇ ಪೂರ್ತಿ ಇದೇ ತರನೇ ಸಣ್ಣದಾಗಿ ಮಳೆ ಬೀಳ್ತಾನೆ ಇರುತ್ತೆ. ತುಂಬಾ ಚೆನ್ನಾಗಿತ್ತು ಕ್ಲೈಮೇಟು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಗುರು, ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರಲ್ಲ, ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ.
ಅಲ್ಲೋಡು ಸಂತೋಷ ಕಾಣುತ್ತೈತೆ.
మనుషులు అర్థం చేసుకునేందుకు ఇది మామూలు ప్రేమ కాదు.
ಬ್ರದರ್ ಆಯ್ ಮಾಡಿ ಬ್ರದರ್ ಒಂದು ಹಂಗೆ. ಬ್ರದರ್ ರೆಡಿ ಆಗವ್ರೆ. ಬ್ರದರ್ ಏನೋ ಕಟ್ತಾವ್ರೆ. ನಮ್ಮ ಲಂಚ್ ಏನೋ ತಗೊಂಡವನೆ. ಇವರು ಏನೋ ಕಟ್ತಾವ್ರೆ. ಒಂದು ಆಲ್ರೆಡಿ ಕಾಲ್ ತೋರ್ಸು. ನೋಡಿ, ಇವನೇ ಮನೋಜು. ಇವನ್ ಕಾಲ್ ನೋಡಿ ಯಾವ
ನನಗೆ ಕೇಳಿ ಏನಾಗ್ಬೋದು ಪರಿಸ್ಥಿತಿ ಅಂತ.
ನನ್ನ ಪರಿಸ್ಥಿತಿ ಏನಾಗ್ಬೋದು ಮುಂದೆ ಏನೂ ಆಗಿಲ್ಲ.
ಒಂದು ಕವಿತೆ ಹೇಳಿ ಸರ್.
ನನ್ನೂರಲ್ಲೂ ಮಳೆ, ನಿನ್ನೂರಲ್ಲೂ ಮಳೆ, ಒದ್ದೆಯಾಗಲೇಬೇಕು ನೆನಪುಗಳು. ನನ್ನೂರಲ್ಲೂ ಚಳಿ, ನಿನ್ನೂರಲ್ಲೂ ಚಳಿ, ಕಾಡಲೇಬೇಕು ಆ ಮುತ್ತುಗಳು. ನನ್ನೂರ ಹೆಣ್ಣು ನಿನ್ನೂರ ಮದುವೆ, ಆಗಲೇಬೇಕು ಭೇಟಿ. ನಿನ್ನೂರ ಕಾಲುವೆ ನನ್ನೂರ ಸೇತುವೆಯ ಸಾಗಲೇಬೇಕು ದಾಟಿ.
ಇಲ್ಲಿ ಬಂದು ಸಖತ್ ಬರ್ತೈತೆ ಬಿಡಿ, ಬಂದಿದ್ದು ಸಖತ್ ಬರ್ತದೆ. ನೋಡ್ಬೋದು ವೀಕ್ಷಕರೇ, ನೀರು ಎಷ್ಟು ಚೆನ್ನಾಗಿ ದುಮ್ಮಿಕ್ಕಿ ಹರಿತಾ ಇದೆ ಅಂತ. ಇದು ಪಕ್ಕದಲ್ಲಿ ನೋಡಿ, ಇಲ್ಲೇ ನೀರು, ಇಲ್ಲೇ ಸೈಡಲ್ಲಿ ನಡ್ಕೊಂಡು ಹೋಗೋದು. ನನಗನ್ನಿಸ್ದಂಗೆ ಇಲ್ಲಿ ನೀರು ಜಾಸ್ತಿ ಆದ್ರೆ ಇಲ್ಲೂ ಬಿಡಲ್ಲ ಅನ್ಕೋತೀನಿ. ಈಗಲೇ ಆಲ್ರೆಡಿ ನೀರು ನೋಡಿ, ಇಲ್ಲೇ ನಾವಿದೀವಿ, ಇಲ್ಲೇ ಪಕ್ಕದಲ್ಲೇ ನೀರು ಹರಿತಾ ಇದೆ. ಫುಲ್ ಫೋರ್ಸಾಗಿ ಹರಿತಾ ಇದೆ ನೀರು, ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಫೋರ್ಸಾಗಿ ಹರಿತಾ ಇದೆ. ನೀವು ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಅರಣ್ಯ ಪ್ರದೇಶ. ಇಲ್ಲಿ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಇದು ಅರಣ್ಯ ಸಂರಕ್ಷಣಾ, ಇದಕ್ಕೆ ಹುಲಿ ಅರಣ್ಯ ಸಂರಕ್ಷಣಾ ಕೇಂದ್ರಕ್ಕೆ ಸೇರುತ್ತೆ. ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಒಬ್ಬೊಬ್ರೆ ಬರಕ್ ಆಗಲ್ಲ. ಇಲ್ಲಿ ನಾವು ನಮ್ದು ಒಳ್ಳೊಳ್ಳೆ ಗಾಡಿಗಳಿದ್ದು, ರೋಡ್ ತುಂಬಾ ಹಾಳಾಗಿದೆ. ರೋಡ್ ತುಂಬಾ ಹಾಳಾಗಿರೋದ್ರಿಂದ ನಾವಿಲ್ಲಿ ಬರಕ್ಕಾಗಲ್ಲ. ಸ್ವರ್ಗ ಸ್ವರ್ಗ ಅನ್ಬೋದು ಇದನ್ನ, ಭೂಲೋಕದ ಸ್ವರ್ಗ ಇದು. ಏನಂತೀರಿ?
ಹಾ, ಬಾ ನನ್ನ ಮಗನೇ, ನಾನು ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ.
ಎಷ್ಟು ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮೊದಲು ತೋರ್ಸು.
ಬ್ಲರ್ ಆಗೋಯ್ತು.
ಪರವಾಗಿಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ನಾವು ಫೋಟೋದಲ್ಲಿ ನೋಡಿದಾಗ ಜಾಸ್ತಿ ನೀರು ಇರ್ಲಿಲ್ಲ, ಇವಾಗಂತೂ ಬೆಂಕಿ.
ಸಖತ್ತಾಗೈತ ಮಂಜು.
ವಿಡಿಯೋ ಮಾಡ್ಕೊಂಬ ಹಂಗೆ.
ಆ ಬಿದ್ದಿದ್ ರಬ್ಸಕ್ಕೆ ಆ ಗಾಳಿಗೆ ಫುಲ್ ಹನಿಗಳೆಲ್ಲ ತೇಲ್ಕೊಂಬಂದಿ ಕ್ಯಾಮ್ರಾನೇ ಮಂಜಾಯ್ತದೆ. ನೋಡೋರ್ಗೇನು ಗೊತ್ತಾಗಲ್ಲ, ಇಲ್ಲಿ ಅನುಭವಿಸ್ತೀವಲ್ಲ ಫೀಲು, ಅದು ಬೇರೆ, ಬೆಲೆನೇ ಕಟ್ಟಕ್ಕಾಗಲ್ಲ ಅದಕ್ಕೆ. ನೋಡಿ ಹೋಯ್ತಾ ಎಲ್ಲ ಗಾಳಿಗೆ ತೂರ್ಕೊಂಡು ನೀರು ಫುಲ್ಲು ಹಂಗೆ ಒಳ್ಳೆ ಹಿಮ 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 ತರ. ಹೋಗೋಣ. ಬನ್ನಿ ಬ್ರದರ್.
ಫೋನ್ ಹಿಡ್ಕ ಹಂಗೆ.
ಹಾ ಕ್ಷಮ ಬಾಯ್ಲಿ.
ನೀವು ನೋಡ್ತಾ ಇರೋದು.
ಧಾರ್ಮಿಕ ದತ್ತಿ ಇಲಾಖೆ ತಗೊಂಡ್ಬಿಡುತ್ತೆ. ಇದು ಅದಕ್ಕೆ ಸೇರಿದಲ್ವ ಇದು?
ಇದಕ್ಕೆ ಹೋಗಿದ್ವಲ್ಲ ಬಾದಾಮಿ ಐಹೊಳೆಗೆ, ಅಲ್ಲೆಲ್ಲ ಮುಕ್ಕಾಗಿತ್ತು ಒಂದು ಪೂಜೆ ನಡೀತಾ ಇರ್ಲಿಲ್ವ? ಅದು ಬೇರೆ ಅಲ್ವಾ?
ಬರುವಾಗ ತಕೊಳ್ಳೋಣ ಬಾ.
ಇದೇ ಮಾಡಂಗಿಲ್ಲ ಸರ್, ಅಲೋ ಇಲ್ಲ. ಕೆತ್ತನೆ ಹೊಂಟಾರೆ.
ಏನ್ ಕೆತ್ತವ್ರೆ.